ನಮ್ಮದು ನಮ್ಮ ತಂದೆಯವ್ರದ್ದು ಮಷಿನರಿ ಅಂಗಡಿ ಮತ್ತು ವರ್ಕ್ಶಾಪ್ ಇತ್ತು. ಅರವಿಂದ್ ಮಷಿನರಿ ಸ್ಟೋರ್ಸ ಮತ್ತು ಅಶೋಕ್ ಇಂಜಿನಿಯರಿಂಗ್ ವರ್ಕ್ಸ್ ಅಂತೇಳಿ.
ನಾನು ಹೊಡೆದ್ರು ಅವನಿಗೆ ಹೊಡೆಯೋರು, ಅವ್ರು ಸರ್ ಹೊಡೆದ್ರು ಅವನಿಗೆ ಹೊಡೆಯೋರು, ಅವ್ರ ಅಪ್ಪವ್ರು ಮಾತ್ರ ಹೊಡೆದಿಲ್ಲ.
ತಂಗಿ ಹೇಳುದು, ಅವ ನೋಡಪ್ಪ ಹುಡುಗರು ಬಂದಾಗ ಹುಡುಗರಿಗೆ ಭಯಂಕರ ಕಾಡ್ತಾನ ಅವ್ನು, ಜರ ಹೇಳು, ಅವ ನನ್ನ ಮಾತು ಕೇಳುವಲ್ಲವ ಅಂದ್ಕಡೆ ಎಲ್ಲಿ ನಾವು ಎಲ್ಲಿ ಅನ್ನೋದ್ರಾಗ ಹೋಗುದ್ರಾಗ ಏನಪ್ಪ ಗಣಪತಿ ಮಾಡೇ ಕೂತಿದ್ದೆ.
ಮನ್ಯಾಗ ಹೋಗಿ ಅಪ್ಪ ಕೇಳಿದ್ರ ಕರೆಕ್ಟ್ ನಾ ಕ್ಲಾಸಿಗೆ ಬಂದಿನ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ನೋಡಿ ನಿಮ್ಮಿಬ್ಬರಿಗೆ ಅಂತ ಅಂಜಿಸ್ತಿದ್ದ. ಅವ್ ಪಾಪ ಅಂಜಿ ಅಪ್ಪಾಗ ಏನದ ಇಲ್ಲ ಕಾಕ ಅಶೋಕ್ ಬಂದಿದ್ದ ಅಂತ ಹೇಳ್ತಿದ್ದ.
ಜಾಣ ಯಾರಪ್ಪ ಅಂತಂದ್ರೆ ನಮ್ಮ ಅಣ್ಣ. ಯಾವಾಗಲೂ ಜನರಾಗಿ ಇರ್ಬೇಕಾದವ್ರಿಗೆ ಅಧಿಕಾರ ಶಾಶ್ವತ ಅಲ್ಲ.
ಗಣೇಶ್ ಸುಗಮ ಟ್ರಾವೆಲ್ಸ್ ಸಿಂದಗಿ. ಸಿಂದಗಿಯಿಂದ ಬೆಂಗಳೂರಿಗೆ ಸುಗಮ, ಜನತಾ, ಕೆಎಸ್ಆರ್ಟಿಸಿಯ ಅಮೋಘ ವರ್ಷ ಬಸ್ ಸೇವೆ ಲಭ್ಯವಿದ್ದು, ಸಿಂದಗಿಯಿಂದ ಧರ್ಮಸ್ಥಳ ಹಾಗೂ ಮಂಗಳೂರಿಗೆ ಗಣೇಶ್ ಟ್ರಾವೆಲ್ಸ್ ಬಸ್ ಲಭ್ಯವಿದೆ. ಯಾವುದೇ ಬಸ್ ಹಾಗೂ ರೈಲ್ವೆ ಟಿಕೆಟ್ಗಳ ಬುಕ್ಕಿಂಗ್ಗಾಗಿ ಸಂಪರ್ಕಿಸಿ ಗಣೇಶ್ ಹೋಟೆಲ್, ಹಳೆ ಬಾಲಾಜಿ ಬಸ್ ಸ್ಟ್ಯಾಂಡ್ ಹತ್ತಿರ, ಸಿಂದಗಿ. ಮೊಬೈಲ್ ಸಂಖ್ಯೆ 8105329023 ಹಾಗೂ 9845509188. ಆತ್ಮೀಯ ವೀಕ್ಷಕರಿಗೆಲ್ಲ ಜನಸೇವಕ ನಮ್ಮ ನಾಯಕ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ ಅಂತ ಹೇಳ್ತಾ ಇರೋದು ನಾನು ನಿಮ್ಮ RJ Mutturaj Yalagatti. ಸ್ನೇಹಿತರೆ, ಇಂದು ನಮ್ಮೊಂದಿಗೆ ನಮ್ಮ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾಗಿರ್ತಕ್ಕಂಥ ದಿವಂಗತ MC Managuli ಅವರ ಸುಪುತ್ರರು, ಯುವ ನಾಯಕರು, ನಮ್ಮ ಸಿಂದಗಿ ಮತಕ್ಷೇತ್ರದ ಜನಾನುರಾಗಿ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಅಶೋಕಣ್ಣ ಎಂ ಮನಗೂಳಿ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ಮುಂದಿನ ಹಲವು ಹೊತ್ತು ಅವ್ರ ಜೊತೆ ಮಾತುಕತೆ ಮುಂದುವರ್ಸೋಣ. ಅಶೋಕಣ್ಣ ಮನಗೂಳಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಾನು ಮಾತಾಡ್ತಾ ಹೇಳಿದೆ, ಜನಾನುರಾಗಿ ಶಾಸಕರು, ದಿವಂಗತ MC Managuli ಅವರ ಸುಪುತ್ರರು, ಯುವ ನಾಯಕರು ಅಂತೆಲ್ಲ ಈಗ ಪ್ರೆಸೆಂಟ್ ಹೇಳಿದೆ. ಈಗ ನೀವು ಅಧಿಕಾರಕ್ಕೆ ಬಂದು ಸುಮಾರು 1-1.5 ವರ್ಷ ಆಯಿತು. ಮೊದಲನೇದಾಗಿ ಈ ಯಶಸ್ವಿ ಪಯಣವನ್ನು ಸಾಗಿಸೋದಕ್ಕಾಗಿ ನಿಮಗೆ ಅಭಿನಂದನೆಗಳು.
ಧನ್ಯವಾದಗಳು.
ಈಗ ನಮ್ಮ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಜನಸೇವಕ ನಮ್ಮ ನಾಯಕ ಅಂತ ಹೇಳಿ, ಸೇವಕರಾಗಿದ್ದು ಈಗ ನಾಯಕರಾಗಿ ಈ ಪಯಣವನ್ನು ನೀವು ಹೆಂಗೆ ಸಾಗಿಸ್ಕೊಂಡ್ ಬಂದ್ರಿ ಅನ್ನೋದ್ರ ಮ್ಯಾಗ ಕಾರ್ಯಕ್ರಮದ ಕಾನ್ಸೆಪ್ಟ್ ಐತಿ. ಸ್ಟಾರ್ಟಿಂಗ್ ನಿಮ್ಮ ಬಾಲ್ಯದಿಂದ ಇಲ್ಲಿವರೆಗೂ ಒಂದೊಂದೇ ಘಟನೆಗಳನ್ನ ಮೆಲುಕು ಹಾಕುತ್ತಾ ಬರೋಣ. ಮೊದಲಿಗೆ ನೀವು ನಿಮ್ಮ ಬಾಲ್ಯದ ಬಗ್ಗೆ ಮಾತಾಡೋದಾದ್ರೆ ಏನೇನು ನೆನಪುಗಳು ನಿಮ್ಗೆ ನೆನಪಿನ ಬುತ್ತಿಗೆ ಬರ್ತಾವ?
ಬಾಲ್ಯದಲ್ಲಿ ನಾ ಪೂರಾ ನನ್ನ ಬಾಲ್ಯ ಜೀವನ ಸಿಂದಗಿಯಲ್ಲೇ ಕಳೆದಿದ್ದೀನಿ. ನಾವು ನಮ್ಮ ತಂದೆ ತಾಯಿ ಮತ್ತು ನಮ್ಮ ಸೋದರ ಸೋದರಿಯರ ಮಧ್ಯೆ ಬೆಳೆದಂಥ ವ್ಯಕ್ತಿ ನಾನು.
ತುಂಬ ಕುಟುಂಬ.
ವಿಶೇಷವಾಗಿ ನಮ್ಮ ತಂದೆ ಮತ್ತು ತಾಯಿಯ ಒಂದು ಸಂಸ್ಕಾರ, ನಮ್ಮ ತಂದೆ ಮತ್ತು ತಾಯಿಯ ಜನಪರವಾದ ಕಾಳಜಿ ಮತ್ತು ನಮ್ಮ ತಂದೆ ತಾಯಿಯ ಮಾರ್ಗದರ್ಶನದ ಮೇರೆಗೆ ಇಡೀ ಬಾಲ್ಯದಲ್ಲಿ ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ಪ್ರೌಢ ಶಿಕ್ಷಣ ಆಗಿರ್ಬೋದು, ಕಾಲೇಜ್ ಶಿಕ್ಷಣ ಆಗಿರ್ಬೋದು, ಎಲ್ಲ ಸಿಂದಗಿಯಲ್ಲೇ ನನ್ನ ಶಿಕ್ಷಣದ ಒಂದು ವ್ಯವಸ್ಥೆ.
ಅಂದ್ರೆ ಈಗ ನೀವು ಬಾಲ್ಯ ಜೀವನ ಅಂದ್ರೆ ನಿಮ್ಗೆ ಏನಾದರೂ ನೆನಪುಗಳದಾವ? ಸಣ್ಣವಿದ್ದಾಗ ನೀವು ಇಲ್ಲಿ ಓಡಾಡಿದ್ದು, ಮನೆ ಎಲ್ಲಿತ್ತು?
ಬಾಲ್ಯದಲ್ಲಿ ನಮ್ಮದು ನನಗೆ ನೆನಪಿರುವ ಹಾಗೆ ನಮ್ಮ ತಂದೆಯವರು ಗ್ರಾಮ ಸೇವಕ ನೌಕರಿ ಸ್ವಯಂ ನಿವೃತ್ತಿ ಘೋಷಣೆ ಮಾಡಿದ್ಮೇಲೆ ಇಲ್ಲಿ ಮುರಳೀಧರ ರಾವ್ ಜೋಶಿ ಅಂತ ಹೇಳಿ ಅವ್ರ ಮನ್ಯಾಗ ನಾವು ಬಾಡಿಗೆ ಇದ್ದೆವು. ನಮ್ಮ ತಂದೆಯವರು ಇದ್ದಾಗ ನಮ್ಮ ತಂದೆಯವ್ರದ್ದು ಮಷಿನರಿ ಅಂಗಡಿ ಮತ್ತು ವರ್ಕ್ಶಾಪ್ ಇತ್ತು. ಅರವಿಂದ್ ಮಷಿನರಿ ಸ್ಟೋರ್ಸ ಮತ್ತು ಅಶೋಕ್ ಇಂಜಿನಿಯರಿಂಗ್ ವರ್ಕ್ಸ್ ಅಂತೇಳಿ. ನಾವು ಜೋಶಿಯವ್ರ ಮನ್ಯಾಗ ಸುದೀರ್ಘ ಕಾಲವಾಗಿ ಜೋಶಿಯವ್ರ ಮನ್ಯಾಗ ನಾವು ಬಾಡಿಗೆ ಇದ್ದೆವು. ಮತ್ತು ಜೋಶಿಯವರು ಇರ್ಬೋದು, ಡಾಕ್ಟರ್ ಕಾಗಿಯವರು ಇರ್ಬೋದು, ಮತ್ತು ಗೋಪಾಲರಾವ್ ಕುಲಕರ್ಣಿ ಅವರು, ಈ ಎಲ್ಲ ಮನೆತನಗಳ ಮಧ್ಯೆ ನಮ್ಮ ಮನೆ ಇತ್ತು. ಅದ್ರ ಜೊತೆಗೆ ನಮ್ಮ ಮನೆ ಪಕ್ಕಕ್ಕೆ ಮೈನುದ್ದೀನ್ ಕುಳ್ಕೂರ್ ಅನ್ನೋರ್ ಮನೆ ಇತ್ತು. ಆಮೇಲೆ ಕುಳ್ಕೂರ್ ಅವ್ರದ್ದು ಒಂದು ದೊಡ್ಡ ಫ್ಯಾಮ್ಲಿ ಇಲ್ಲಿ ತೆಕ್ಕೆದೋಣಾಗ ಅವ್ರ ಮನೆಯ ಪಕ್ಕದಲ್ಲಿ. ಒಟ್ಟಾರೆಯಾಗಿ ಬಾಲ್ಯ ಜೀವನದಲ್ಲಿ ಭಾಳಷ್ಟು ಜನ ಸ್ನೇಹಿತರ ಜೊತೆ ಮತ್ತು ಎಲ್ಲ ಹಿರಿಯರ ಜೊತೆ ಒಂದು ಒಡನಾಡಿಯಾಗಿ ನನ್ನ ಬಾಲ್ಯ ಜೀವನ ಕಳೆದೈತಿ.
ನಿಮ್ಮನ್ನ ಎತ್ತಿ ಆಡಿಸಿದವರು ನಿಮ್ಮ ಬಾಲ್ಯ ಜೀವನದ ಕುರಿತು ಮಾತಾಡ್ಯಾರ.
ನಾವು ಅಶೋಕರ ತಾಯಿಯವರು. ವಿಜಾಪುರದೊಳಗೆ ಹುಟ್ಟ್ಯಾನ ಅಶೋಕ. ನಾವು ಅಲ್ಲಿ ಸಂಗಮದವ್ರ ಮನೆ ಬಲ್ಲಿ ಇದ್ದೆವು, ಅಲ್ಲಿದ್ದೆವು. ಅವ ಇಷ್ಟೇ ಅವರು ಶಾಲಿಗೆ ಹೋಗತನನೇ ಹೆಣ್ಣು ಶಾಲೆ ಹಿಂದಾಯ್ತು ಬರವ ಹೋಗೋಣ ಮ್ಯಾಲಿನ ಶಾಲ್ಯಾಗ ಅಲ್ಲಿ ಬಸ್ ಸ್ಟ್ಯಾಂಡಾಗ ಕುಂಡ್ರವ. ಅಲ್ಲಿಂದ ದೋಶಿ ಸರ್ ಬಲ್ಲಿ ಹಾಕಿದೆವು. ಹಾಕನ ಅವ್ರ ಮನೆಗೆ ಹೋಗೋಣ ಮಂದಿ ಕೂಡ ಜಗಳ ತೆಗ್ಯವ ಓಣ್ಯಾಗ ಎಲ್ಲರೂ ಕೂಡ ದೋಶಿಯವ್ರ ಮನ್ಯಾಗ ಇದ್ದೆವು. ತೆಗ್ಯಾನ ದೋಶಿಯವ್ರು ಹೆಂಡ್ತಿ ನನಕ್ಕೆ ಒಂದು 8 ಮಂದಿ ಜೋಳ ಒಗಿರಿ, ಇಲ್ಲೇ ರೊಟ್ಟಿ ಬಡ್ದು ಹಾಕಿ ಇಲ್ಲೇ ಇಟ್ಕೋತೀನಿ ಅವನ ಅನ್ನೋರು. ಇಂಥವು ಪಿರತ್ತಾರವ. ಮುಂದೆ ವಕೀಲ್ಕಿಗೆ ಹಚ್ಚಿದೆವು, ಗುಲ್ಬರ್ಗಕ್ಕೆ ಅಲ್ಲಿ ಹೋಗಲಿಲ್ಲ, ಧಾರವಾಡಕ್ಕೆ ಹಚ್ಚಿದೆವು, ಅಲ್ಲಿ ಹೋಗಲಿಲ್ಲ. ಅವ ಅಪ್ಪವ್ರ ಜೋಡಿ ಬರೀ ರಾಜಕಾರಣ ಓಡಾಡ್ಯಾನ. ಮುಂದೆ ದೊಡ್ಡವ ಆಗ್ತಾ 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 ಅವ್ನ ಬುದ್ಧಿ ಬೆಳೀತು. ಅವ್ರ ಅಪ್ಪವ್ರ ಜೋಡಿ ತಿರ್ಗಾಡ್ಲಕತ್ತ ಅಗದಿ ರಾಜಕಾರಣಾಗ 20-25 ವರ್ಷ ದುಡ್ದಾನ. ಅಲ್ಲಿಂದ ಎಲ್ಲರಿಗೆ ಮಾತ್ರ ಪ್ರೀತಿದಿಂದ ನೋಡ್ಕೊಂಡಾನ. ಸರ್ ಬಂದು ಅವ್ನು ಹುಡುಕ್ಯಾಡ್ಕ್ಯಾರ ಹೊಡೆಯೋರು. ನಾವು ಯಾರು ಹೊಡೆದ್ರು ನಾವೇ, ನಾನು ಹೊಡೆದ್ರು ಅವನಿಗೆ ಹೊಡೆಯೋರು, ಅವ್ರು ಸರ್ ಹೊಡೆದ್ರು ಅವನಿಗೆ ಹೊಡೆಯೋರು. ಅವ್ರ ಅಪ್ಪವ್ರು ಮಾತ್ರ ಹೊಡೆದಿಲ್ಲ. ನಾವೇ ಇಬ್ಬರು ಅಣ್ಣ ತಂಗಿ ಹೊಡೆದೀವಿ. ಆದ್ರೆ ಅವ ಏನಂತಂದ್ರೆ ದಿವಸಲೇ ಸಣ್ಣವ ಅದಾನ, ಬುದ್ಧಿಲೇ ದೊಡ್ಡವ ಅದಾನ. ಒಟ್ಟು ಎಲ್ಲ ರೀತಿಯಿಂದ, ಒಂದು ರೀತಿಯಿಂದ ಅಲ್ಲ, ಎಲ್ಲ ರೀತಿಯಿಂದ ಎಲ್ಲದ್ರಾಗ ಇರವ. ಇದ್ರಾಗ ಇಲ್ಲ ಅನ್ನೋದಿಲ್ಲ. ಅಶೋಕನೇ ಮುಂದೆ, ಎಲ್ಲದ್ರಾಗ ಅಶೋಕ್ ಮುಂದೆ. ಯಾರಾದ್ರೂ ಮನಗೂಳಿ ಅಶೋಕ ನಾನು. ಜಗಳ ತೊಗೊಂಡು ಬಂದರು ಅವನೇ, ಇದು ಕೆಲಸ ಮಾಡೋದು ಅವನೇ. ಅದು ಇತ್ತೇ ಇತ್ತು ಗುರಿ. ಅದೇ ಸರಿನೇ ಆಗೋದಿತ್ತು. ಅವ್ರ ಅಪ್ಪವ್ರು ತೆಪ್ಸಿದ್ರು ಅವಂದು. ತೆಪ್ಪಿಸಿ ಮುಂದೆ ಅವ್ರದ್ದು ಇಂಥದ್ದು ನೋಡೋದು ಟೈಮ ಮತ್ತೇನು ಮಾಡೋದು, ಅವರ ಮಗ ಆಗೋದು ಅವ್ರ ತಂದೆ ನೋಡಲಿಲ್ಲ. ಇಷ್ಟೇ ನಮಗೆ ಕೆಟ್ಟ ಅನಿಸಿದ್ದು. ಆ ಸರಿನೇ ಮುತ್ತೆಯವ್ರಿಗೆ ನಿಂದ್ರಿಸಲಾರ್ದ ಬದಲು ಅವನಿಗೆ ನಿಂದ್ರಿಸಿ ಆರಿಸಿ ತರಿಸ್ಬೇಕನ್ನೋದು ಇತ್ತು ಅವ್ರ ಅಪ್ಪವ್ರ ಮನಸ್ಸಿನಾಗ. ಮತ್ತು ಏನಪ್ಪ ನಮ್ಮದು ಟೈಮ್ ಚಲೋ ಇದ್ದಿದ್ದಿಲ್ಲ, ಹಂಗೆ ನಮೂನಿ ಆಗ್ಯದ. ಈಗ ಅವ್ರು ನೋಡಿಲ್ಲ, ಅವ್ರ ಆಶೀರ್ವಾದದಿಂದ ಆರಿಸಿ ಬಂದ.
ನನ್ನ ಹೆಸರು ರಾಧಾ ಮುರಳೀಧರ್ ಜೋಶಿ ಅಂತ. ಊರವರು ನಮ್ಮ ಮನೆಯವರು ಭಯಂಕರ ಗೆಳತನ. ಅವಾಗ ಅವರು ಕನ್ನೊಳ್ಳಿಯಾಗೆ ಗ್ರಾಮ ಸೇವಕ ನೌಕರಿ ಮಾಡ್ತಿದ್ರು. ಇವರೆಲ್ಲ ಅಶೋಕ್ ಅವರು ಅದೆಲ್ಲ ಸಣ್ಣವ್ರು ಇದ್ರಿ, ನಾ ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲ, ಸಣ್ಣ ವಯಸ್ಸಿತ್ತು. ಅವಾಗ ನಾವೆಲ್ಲ ಒಂದೇ ಮನೆ ಅಂತ ತಿಳ್ಕೊಂಡು ನಾವು ನಡೆದೆವು. ಅವರಿಗೆ ಶಿಕ್ಷಣ ಶಾಲಿಗೆ ಹೋಗ್ಲಿಕ್ಕೆ ಎಲ್ಲದಕ್ಕೂ ನಾ ಭಾಳ ಅವರಿಗೆ ಒತ್ತಾಯ ಮಾಡ್ತಿದ್ದೆ.
ಸ್ವಲ್ಪ ಜಿದ್ದು ಮಾಡವ, ನಾವು ಹೋಗಂಗಿಲ್ಲ ನಾವು. ಹಾಗೆ ರಮೇಶ್ ಅವನಿಗೆ ಸಾಲಿ ಕಳಿಸಿ ಬರ್ತಿದ್ದೆವು. ಅವ್ರು ಅಷ್ಟು ಹುಡುಗರು, ಶಾಂತು, ಮುತ್ತಪ್ಪ ಇವರು, ಅವರ ತಂಗಿ ಅನಿತಾ, ಇವರೆಲ್ಲ ನನ್ನ ಕೈ ಮೇಲೆ ದೊಡ್ಡವರಾಗ್ಯಾರ. ಎಲ್ಲ ಮಕ್ಕಳು ಅಂದ್ರೆ ಏನು ಮುತ್ತಿನಂಗೆ 5 ಮಕ್ಕಳಿದ್ರು ಅಷ್ಟು ಚಲೋ ಸಂಸ್ಕಾರ ಭಾಳ ಚಲೋ ಕೊಟ್ಟು ಅವ್ರಿಗೆ ನಾವೆಲ್ಲ. ಎಲ್ಲ ಮಕ್ಕಳು ಶಿಕ್ಷಣ ಚಲೋ ಕಲೀಲಿಕತ್ರು. ಟಾಕೀಸ್ ಎಲ್ಲ ತಯಾರಾಗೋಣ ಟಾಕೀಸ್ಗೆ ಹೋದರು. ಅಲ್ಲಿ ಹೋದ್ರು ಸದಕ್ಕೆ ಅವರು ನಮಗೆ ಎದಕ್ಕೂ ಬಿಟ್ಟಿಲ್ಲ, ಎಲ್ಲದಕ್ಕೂ ಕರೀತಿದ್ರು. ಒಂದೇ ಮನೆ ಇದ್ದಂಗೆ ಅವ್ರದ್ದು ನಮ್ಮದು. ನಾವು ಅವ್ರ ಮೇಲೆ ನಾವು ಭಾಳ ಪ್ರೀತಿ ಇದ್ದೀವಿ, ಅವರು ನಮ್ಮ ಮೇಲೆ ಅಷ್ಟೇ ಪ್ರೀತಿ. ಸಣ್ಣವಿದ್ದಾಗ ಒಂದು ಸ್ವಲ್ಪ ಸಾಲಿಗೆ ಅದು ಹೋಗ್ಲಿಕ್ಕೆ ಜಿದ್ದು ಮಾಡ್ತಿದ್ದ. ಹೋಗ್ಲಿಕ್ಕೆ ನಾ ಯಾಕೆ ಅವ್ರ ಸೋದರ ಮಾವ ಅವ್ರು ಬೈಯೋರು, ನಾವು ಬೈಯೋರು. ಅಲ್ಲಿ ತನಕ ಸಾಲಿಗೆ ಹೋಗಿ ಬಿಟ್ಟು ಬರೋಣ, ಮತ್ತೆ ಓಡಿ ಮನೆಗೆ ಬರೋವ. ಹಿಂಗಾಗಿ ಈಗ ಈ ಕಡೆ ಈ ಕಡೆ ತಿಳುವಳಿಕೆ ಬಂದ ಬಳಿಕ ಅಲ್ಲಿಂದ ಚಲೋ ಹೊತ್ನ್ಯಾಗ ಸಾಲಿಗೆ ಹೋಗೋದು. ಆದ್ರೆ ಮಂದಿಗೆ ಹಚ್ಕೊಳ್ಳೋದು, ಮಾತಾಡೋದು, ಅವ್ರ ತಂದೆ ಜೋಡಿ ಕೂಡಿ ಎಷ್ಟು ಎಲ್ಲ ಭಾಳ ಪ್ರಚಾರ ಐತೆ ಎಲ್ಲ ಕಡೆ. ಅವ್ರ ತಂದೆಗಿಂತ ಹೆಚ್ಚು ಬೆಳವಣಿಗೆ ಆಗಲಿ ಅಂತ ನಾ ದೇವರಲ್ಲಿ ಬೇಡ್ಕೊತೀನಿ ನೋಡಪ್ಪ, ಇಷ್ಟೇ.
ಅವರು ಸಣ್ಣವರಿದ್ದಾಗ ಭಾಳ ಚೆಂಡ ಬಗರಿ ಆಡ್ತಿದ್ದರು. ಶಾಲೆ ಒಳಗೆ ಲಕ್ ಇದ್ದಿದ್ದಿಲ್ಲ. ಮುಂದೆ ತಂದೆ ಹೆಜ್ಜೆ ಒಳಗೆ ನಡೆದ ಹಳ್ಳಿ ಹಳ್ಳಿ ತಿರುಗಾಡಿ ಜನಕ್ಕೆ ಹಚ್ಕೊಂಡು MLA ಆಗಿ ಸಣ್ಣವರು ದೊಡ್ಡವರು ಎಲ್ಲರಿಗೆ ಹಿಡ್ಕೊಂಡು ಹಳ್ಳಿ ಜನಕ್ಕೆಲ್ಲ ಹಿಡ್ಕೊಂಡು ಬಂದ.
ನಾನು SS Biradar. Ashok ಮನಗೂಳಿಯವರು ನಮ್ಮ ಅಳಿಯ. ನಮ್ಮ ಅಳಿಯ ಅಂದ್ರೆ ಏನು, ನಾವು ಹೆಣ್ಣು ಕೊಟ್ಟನಂತ ಅಳಿಯಲ್ಲ, ಅವ ನಮ್ಮ ತಂಗಿಯ ಮಗ. ಬಾಲ್ಯದಿಂದಲೂ ಅವ ತಂದೆಗಿಂತ ನನ್ನ ಒಡನಾಟದಲ್ಲೇ ಜಾಸ್ತಿ ಇದ್ದ ಬಾಲ್ಯದಲ್ಲಿ. ಮತ್ತು ಏನಪ್ಪ ಅಂದ್ರೆ ಅವ ಸ್ವಲ್ಪ ಏನಪ್ಪ ಅಂದ್ರೆ ಮೊದಲಿನಿಂದಲೂ ಸಂಘಟನಾ ಚತುರ, ಯಾವಾಗಲೂ ಟೀಮ್ನಲ್ಲೇ ಇರ್ತಿದ್ದವ. ಗೆಳೆಯರ ಬಳಗ ಅವಂಗ ಭಾಳ ರೀ ಅವಂಗ. ಸಣ್ಣ ಇದ್ದಾಗ ಭಾಳ ಕ್ಯೂಟಿ ಇದ್ದನ್ರಿ ಅವ. ಹಿಂಗಾಗಿ ಏನು ಮಾಡ್ತಿದ್ದ, ನಮ್ಮ ಅಣ್ಣನ ಮಕ್ಕಳಿಗೆ ಅದು ಕಾಡಿಸ್ತಿದ್ದ. ಅವ್ ಮನೆಗೆ ಹೋದಗಳಿಗೆ ಅವಕ್ಕೆ ಚೂಟುದು ಗುಮ್ಮುದು ಅದೆಲ್ಲ ಮಾಡವ. ಆದ್ರೆ ಮಾಡಿದ್ರು ಸಹಿತ ನಾ ಮಾಡಿಲ್ಲ ಅನ್ನಂಗೆ ಇರ್ತಿದ್ದ. ಅವು ಹೋಗಿ ಅಂದ್ರ ಅತ್ತಿ ಹಿಂಗೆ ಮಾಡ್ಯಾನ ಇವಕ್ಕ ತಂದಗಳಿಗೆ ಏನದಪ್ಪ, ಅವ್ನ ಕಾಲಾಗ ಸಾಕೈತಪ್ಪ, ಈಗ ನಿಮ್ಮ ಮಾಮ ಬರಲಿ ನಾ ಬರೋಣ ಏನದಪ್ಪ ಅವ್ನಿಗೆ ಹೇಳಿ ಅವ್ನು ಮಾಡಿಸ್ತೀನಿ ಅಂತ ಹೇಳಕ್ಕೆ. ಅಲ್ಲಿಂದ ನಾವು ಹೋದಾಗ ಅವಾಗ ಒಂದು ಪ್ರಸಂಗ ಆಗಿತ್ತು. ಯಾರಿಗೆ ಒಬ್ಬ ಏನದ ಚೂಟಿದ್ದ ಏನೋ ಗುದ್ದಿದ್ದ. ಅಲ್ಲಿಂದ ನಮ್ಮ ತಂಗಿ ಹೇಳಿದ್ಲು, ಅವ ನೋಡಪ್ಪ ಹುಡುಗರು ಬಂದಾಗ ಹುಡುಗರಿಗೆ ಭಯಂಕರ ಕಾಡ್ತಾನ, ಅವ್ನು ಜರ ಹೇಳು, ಅವ ನನ್ನ ಮಾತು ಕೇಳುವಲ್ಲವ ಅಂದ್ಕಳಿ ಎಲ್ಲಿ ನಾವು ಎಲ್ಲಿ ಅನ್ನೋದ್ರಾಗ ಹೋಗುದ್ರಾಗ ಏನಪ್ಪ ಗಣಪತಿ ಮಾಡೇ ಕೂತಿದ್ದೆ. ಅಲ್ಲಿಂದ ಇನ್ನೊಮ್ಮೆ ಹಿಂಗೆ ಹೋದಾಗ ಮತ್ತೆ ಎಲ್ಲಿ ಅನ್ನೋ ಕೇಳಿದ್ರೆ ಎಲ್ಲಿ ಕೀಲಿ ಸಂದೆ ಕುಂದ್ರವ. ಅವಂಗ ಥಿಯೇಟ್ರದಾಗ ಅವು ಕೆಲಸ ಹಚ್ತಿದ್ದೆ. ಅದನ್ನೆಲ್ಲ ರೆಗ್ಯುಲರಾಗಿ ಕೆಲಸ ಮಾಡ್ತಿದ್ದಂದ್ರೆ ಒಳಗೆ ಹೋಗೋ ಏನು ಮಾಡ್ತಿದ್ದ, ಮಿಸ್ ಮಾಡ್ತಿದ್ದ. ಮಿಸ್ ಮಾಡಿ ಏನದಪ್ಪ ಅಂದ್ರೆ ಎಲ್ಲರಿ ಹೋಗಿ ಕೂಡ್ತಿದ್ದ. ಒಳಗೆ ಏನಪ್ಪ ಸ್ವೀಟ್ ಎಣಸ್ಕೊಂಬರುವ ಅಶೋಕ ತಂದಗಾಗಿ ಹ್ಞೂ ಎಣಸ್ಕೊಂಬರ್ತೀನಿ ಅಂತ ಹೇಳವ, ಎಣಸ್ಲಾರ್ದೆ ಬಂದ ಎಣಸ್ಕೊಂಬಂದಿ ಅಂತ ಹೇಳವ. ನಾವು ಹೋಗಿ ಗೇಟ್ ಕೇಳಿದಗಳಿಗೆ ಅವ್ರು ಏನು ಹೇಳೋರು, ಅಶೋಕ್ ಮಾಲಕರು ಒಳಗೆ ಬಂದಿಲ್ಲ ಅಂತ ಹೇಳೋರು. ಹಿಂಗಾಗಿ ಒಮ್ಮೊಮ್ಮೆ ಫಿಟ್ ಮಾಡಿ ಏನದಪ್ಪ ಅವ್ನು ಹೊಡಿಲು ಹೋಗಿನ್ರಿ ಅವನ. ಅಲ್ಲಿಂದ ಏನದಪ್ಪ ಅಂದ್ರೆ ಥಿಯೇಟ್ರದ ಪೂರಾ ಜವಾಬ್ದಾರಿ ಅವನೇ ನಿಭಾಯಿಸ್ಕೊತ ಬಂದ. ಅದಾದ ನಂತರ ಮುಂದೆ ಅವರು ರಾಜಕೀಯದೊಳಗೆ ಏನದಪ್ಪ ಅವ್ರ ತಂದೆ ಇದಕ್ಕೆ ಏನದಪ್ಪ ಅಂದ್ರೆ ಅವ ಹೆಗಲಿಗೆ ಹೆಗಲು ಕೊಟ್ಟು ಏನದಪ್ಪ ಅಂದ್ರೆ ಇಲ್ಲಿ ತನೂ ಕೆಲಸ ಮಾಡ್ಕೊತ ಬಂದ. ಹಿಂಗಾಗಿ ಅವಂಗ ಅವ್ರ ತಂದೆಯವ್ರ ಒಡನಾಟದಿಂದ ಏನದಪ್ಪ ಅಂದ್ರೆ ರಾಜಕೀಯ ಪೂರಾ ಏನದಪ್ಪ ಅಂದ್ರೆ ಅನುಭವ ಅವಂಗ ಸಿಕ್ತು.
ಅಣ್ಣ, ಈಗ ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಕೆಲವೊಂದಿಷ್ಟು ನಿಮ್ಮ ತಾಯಿಯವ್ರು ಹಿಡ್ಕೊಂಡು ನಿಮ್ಮ ಮಾವರು ಹಿಡ್ಕೊಂಡು ಕೆಲವೊಂದಿಷ್ಟು ಜನ ಮಾತಾಡಿದ್ರು. ಇದನ್ನ ನೋಡಿದಾಗ ಆ ದಿನಗಳ ಬಗ್ಗೆ ಏನ್ ಅನಿಸ್ತೈತೆ ನಿಮಗೆ?
ಇವತ್ತು ನನ್ನ ಬಾಲ್ಯ ಜೀವನದ ಬಗ್ಗೆ ನಿಮ್ಗೆ ಇದೀಗ ತಾನೇ ಹೇಳಿದ ಹಾಗೆ ನಾನು ಒಂದು ಅವಿಭಕ್ತ ಕುಟುಂಬದಲ್ಲಿ ಬೆಳೆದಂಥ ವ್ಯಕ್ತಿ ನಾನು. ಇವತ್ತು ಒಂದು ಒಳ್ಳೆಯ ಪರಿಸರ, ಒಳ್ಳೆಯ ಸಂಸ್ಕಾರ, ಒಂದು ಒಳ್ಳೆಯ ಹಿರಿಯರ ಜೊತೆ ಮತ್ತು ಯುವಕರ ಜೊತೆ, ಸ್ನೇಹಿತರ ಜೊತೆ ಬೆಳೆದಂಥ ವ್ಯಕ್ತಿತ್ವ ನಂದು. ಇದೀಗ ತಾನೇ ನಮ್ಮ ತಾಯಿಯವರು ಹೇಳಿದ ಹಾಗೆ ಇವತ್ತು ಶಾಲೆಯಲ್ಲಿ ನಾ ಜಾಣನಿದ್ರೂ ಸಹಿತ ಶಾಲೆಗೆ ತಪ್ಪಿಸೋ ಚಟ ಭಾಳ ಇತ್ತು ನಂದು. ನನಗೆ ನೆನಪೈತಿ.
ಹಾ.
ಯಾಕಂತಂದ್ರೆ ನಮ್ಮ ಮನೆತನದ ಗುರುಗಳಾದ ದಿವಂಗತ ಜೋಶಿ ಗುರುಗಳತ್ತಿದ್ರು.
ಹ್ಮ್ ಹ್ಮ್.
ಅಂದ್ರೆ ನಮ್ಗೆ ಅಷ್ಟು ಮಂದಿಗೆ, ನಮ್ಮ ಅಣ್ಣತಮ್ಮರಿಗೆ ಎಲ್ಲ ಅವರೇ ಬಾಲ್ಯದಲ್ಲಿ ನಮ್ಗೆ ಅವರು ಪಾಠ ಹೇಳಿಕೊಟ್ಟವ್ರು. ಅವಾಗ ಅವರು ಜೋಶಿಯವರ ಮನೆಯವರು ನಮ್ಮ ಅವ್ವರಿಗೆ ಹೇಳ್ತಿದ್ರು, ಅಶೋಕಗ ನಮ್ಮ ಮನೆಗೆ ಬಿಟ್ಬಿಡವ ಸಿದ್ದಮ್ಮ ಕೊಡ್ತಿ, ಅವ ದಿನ ಬರೋದು ಹೋಗೋದು ಮಾಡೋದಿಲ್ಲ, ಅವನಿಗೆ ಇಲ್ಲೇ ರೊಟ್ಟಿ ಮಾಡಿ ಇಲ್ಲೇ ಹಾಕಿ ಅವ್ನು ಇಲ್ಲೇ ಇಟ್ಕೋತೀನಿ ಅಂತ ಹೇಳಿದ್ದು ನನಗೆ ನೆನಪೈತಿ.
ಹಾ ಹಾ.
ಆದರೂ ನಮ್ಮ ತಾಯಿ ನನ್ನ ಶಿಕ್ಷಣ ಸಂಬಂಧ ದಿನ ಟ್ಯೂಷನ್ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಶಾಲೆಗೆ ಒಯ್ದು ಬಿಟ್ಟು ಬರೋದು, ಕರ್ಕೊಂಬರೋದು, ಎಲ್ಲ ರೀತಿ ಶ್ರಮ ವಹಿಸಿ ನನ್ನ ಶಿಕ್ಷಣಕ್ಕೋಸ್ಕರ ನಮ್ಮ ತಾಯಿ ತಂದೆ ಭಾಳ ಶ್ರಮ ಪಟ್ಟಾರ. ಅದ್ರ ಜೊತೆಗೆ ನಮ್ಮ ಜೋಶಿ ವೈನಿ, ನಮ್ಮ ರಾಧಾ ಜೋಶಿ ವೈನಿ ಅಂತ ಹೇಳಿ ಏನು ಹೇಳಿದ್ರು ಅವರು ನನ್ನ ಬಾಲ್ಯ ಜೀವನದ ಬಗ್ಗೆ. ನಾವು ಜೋಶಿಯವ್ರ ಮನೆಯಲ್ಲೇ ದೊಡ್ಡವರಾದವರು.
ಹ್ಮ್ ಹ್ಮ್.
ನಾವು ನಾಲ್ಕು ಮಂದಿ ಜೋಶಿಯವ್ರ ಮನೆಯಲ್ಲೇ ದೊಡ್ಡವರಾದವರು. ಯಾಕಂದ್ರೆ ಅವ್ರ ಮನ್ಯಾಗ ಬಾಡಿಗೆ ಇದ್ದೇವೆ ನಾವು. ಒಂದು ಬೇರೆ ಬೇರೆ ಕುಟುಂಬಗಳು ಇದ್ದರೂ ಸಹಿತ ಮನಸ್ಸು ಮಾತ್ರ ಒಂದೇ ಇತ್ತು.
ಹ್ಮ್.
ಅವ್ರ ಮನೆಯಲ್ಲಿ ಬಾಡಿಗೆ ಇದ್ದು ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಪಾಲನೆ ಪೋಷಣೆದ ಅಡಿಯಲ್ಲಿ ಬೆಳೆದವ್ರು ನಾವು.
ಹ್ಮ್ ಹ್ಮ್.
ಯಾಕಂತಂದ್ರೆ ಇವತ್ತು ನಮ್ಮ ಸಂಸ್ಕಾರ ಬರಬೇಕಾಗಿತ್ತು, ಜನರ ಮಧ್ಯೆ ಇರಬೇಕಾಗಿತ್ತು, ಜನರಿಗೆ ಪ್ರೀತಿಸ್ಬೇಕಾಗಿತ್ತು, ಜನರ ಬಗ್ಗೆ ಕಳಕಳಿ ಇರಬೇಕಾಗಿತ್ತಂದ್ರೆ ಸಂಸ್ಕಾರ ಭಾಳ ಮುಖ್ಯ ಐತಿ.
ಹೌದು ಹೌದು.
ಆ ವಾತಾವರಣದಲ್ಲಿ ಬೆಳೆದೀವಿ. ಇವತ್ತು ಜೋಶಿ ವೈನಿ ಇರ್ಬೋದು, ಕಾಗಿ ದೊಡ್ಡಮ್ಮ ಇರ್ಬೋದು, ಮತ್ತು ನಮ್ಮ ಕುಲಕರ್ಣಿ ದೊಡ್ಡಮ್ಮ ಇರ್ಬೋದು, ಅವರೆಲ್ಲರ ಒಂದು ಒಡನಾಟದಲ್ಲಿ ಬೆಳೆದಿನ. ಅದಕ್ಕೆ ಜೋಶಿ ವೈನಿ ಹೇಳೋದು ಭಾಳ ಒಳ್ಳೆಯ ಮಾತು ಹೇಳೋದು, ಅಶೋಕ್ ಭಾಳ ಚೂಟಿದ್ದ, ಭಾಳ ಹಠವಾದಿದ್ದ ಅಂತ ಹೇಳೋದು. ಯಾಕಂದ್ರೆ ಅವೆಲ್ಲ ನೆನಪವ ನಮ್ಗೆ.
ಹ್ಮ್ ಹ್ಮ್.
ಅದ್ರ ಜೊತೆಗೆ ನಮ್ಮ ಅತ್ತಿ ಶಾಂತಾಬತ್ತಿ, ಅವ್ರ ಮನೆಯಲ್ಲಿ ಶಾಂತಾಬತ್ತಿ ಅಂದ್ರೆ ನಮ್ಮ ಅವರ ತವ್ರ ಮನೆ ಅದು.
ಹ್ಮ್.
ಯಾವಾಗಲೂ ನಾವು ಅಲ್ಲಿ ಗೌಡ್ರೋಣಿ ಅಂತಂದ್ರೆ ಅವ್ರ ಗೌಡ್ರೋಣ್ಯಾಗ ಒಂದು ದೊಡ್ಡ ಮನೆ ಅವ್ರದ್ದು.
ಹ್ಮ್.
ಆ ಮನೆಯಲ್ಲಿ ಇವತ್ತು ಒಟ್ಟಾಳೆ ಆಡೋದು, ಗೋಟಿ ಆಡೋದು, ಚಿಣದಾಂಡ ಆಡೋದು, ನಮ್ಮ ಭಾಳ ಗೆಳೆಯರಿದ್ರು ಅವಾಗ ನಮ್ಮ ಗೌಡ್ರೋಣ್ಯಾಗ ಎಲ್ಲರೂ.
ಹ್ಮ್. ಹ್ಮ್.
ನಾವು ಶಾಲಿಗೆ ಹೋಗ್ತಿದ್ದಿಲ್ಲ, ಬರೇ ಅದೇ ಮಾಡ್ತಿದ್ದೆವು. ನಮ್ಮ ಅತ್ತಿ, ನಮ್ಮ ನೀಲಾವತಿ, ಶಾಂತಾವತಿ ಮತ್ತು ಸುಶೀಲಾಬಾಯಿ ಅತ್ತೆ ನಮ್ಮ ನಾಲ್ಕು ಜನ ಅತ್ತಿದೇವರು, ವಿಜು ಅತ್ತಿ ಅಂತೇಳಿ. ಅವ್ರು ನಾಲ್ಕು ಜನ ನಮ್ಗೆ ಕರ್ಕೊಂಬಂದು ಅವ್ರ ಮನ್ಯಾಗ ಊಟ ಮಾಡಿಸಿ ನಮಗೆಲ್ಲ ಬುದ್ಧಿ ಹೇಳಿ ಮುಂದೆ ಸಿಕ್ಸ್ತ ಸೆವೆಂತ್ನಿಂದ, ಫಿಫ್ತ ಸಿಕ್ಸ್ತ ಸೆವೆಂತ್ನಿಂದ ನಾ ಶಾಲೆಗೆ ಇವತ್ತು ರೆಗ್ಯುಲರ್ ಆಗಿ ಹೋಗಿ ಮುಂದೆ ಸೋದರ ಮಾವ ಅಂದ್ರೆ ನಮ್ಮ ಅವ್ವರ ತಮ್ಮವರು ಮತ್ತು ನನಗೆ ಹೆಣ್ಣು ಕೊಟ್ಟವರು.
ಅವ್ರೊಂದು ಮಾತು ಹೇಳಿದ್ರೆ ಮಾತಾಡ್ಬೇಕಾದ್ರೆ, ನೀವೆಲ್ಲ ಅವಿಭಕ್ತ ಕುಟುಂಬ, ಎಲ್ಲರೂ ಒಟ್ಟಿಗೆ ಇರ್ತಿದ್ರಿ, ಏನೋ ಮಾಡ್ಲಾರ್ದಂಗೆ ಇರ್ತಿದ್ರಿ ಅಂತ ಒಂದು ಮಾತು ಹೇಳಿದ್ರು.
ನಮ್ದು ಅವಿಭಕ್ತ ಕುಟುಂಬ ಅಂದ್ರೆ ನಮ್ಮ ಅರವಿಂದ ಅಣ್ಣ ಸೈನಿಕ್ ಸ್ಕೂಲ್ಕಿದ್ದ, ಮುತ್ತು ಶಾಂತು, ಮುತ್ತು ಇದಕ್ಕಿದ್ದ ಅಲ್ಲಿ ಮಾಗಡಿ ಸ್ಕೂಲ್ಗಿದ್ದ, ಶಾಂತುನು ಸೈನಿಕ್ ಸ್ಕೂಲ್ಗಿದ್ದ. ನಾನು ಮತ್ತು ನನ್ನ ಸೋದರಿಯಾದ ಅನಿತಾ ಮನಗೂಳಿ ಮಾತ್ರ ನಾವು ನಮ್ಮ ತಂದೆಯವರ ಗರಡಿಯಲ್ಲಿ ಬೆಳೆದವರು.
ಹ್ಮ್ ಹ್ಮ್
ಇವತ್ತು ಬಹಳ ದೊಡ್ಡ ಕುಟುಂಬ ನಮ್ಮದು. ನಮ್ಮ ಮನೆ ಅಲ್ಲದೆ ನಮ್ಮ ಅತ್ತಿದೇವ್ರ ಮನೆ, ನಮ್ಮ ಮಾವದೇವ್ರ ಮನೆ, ನಮ್ಮ ದೊಡ್ಡಪ್ಪ, ಇವು ನಾವೆಲ್ಲ ಒಂದೇ ಕುಟುಂಬದಾಗ ಇದ್ದಂಗೆ ಇರ್ತಿದ್ದೆವು. ಆದ್ರೆ ಸ್ವಲ್ಪ ಚಟ ನಮ್ದು ಏನಿತ್ತು ಅಂತಂದ್ರೆ ಸ್ವಲ್ಪ ಸ್ಪೋರ್ಟ್ಸಿವ್ ಆಗಿದ್ದೆ ನಾ. ಒಟ್ಟು ಟೋಟಲಿ ಎಲ್ಲರ ಜೊತೆ ಒಂದು ನಮ್ಮ ಮಾಮ ಹೇಳ್ದಂಗೆ ಚೂಟಿ ಇದ್ನಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಒಪ್ಕೋತೀನಿ. ಬಾಲ್ಯದಲ್ಲಿ ಇತ್ತದು. ಮುಂದೆ ಕ್ರಮೇಣವಾಗಿ ಹಂತ ಹಂತವಾಗಿ ನಂದೇನು ಏಟ್ತ ನೈನ್ತ್ SSLC ಮುಗಿದ ಮೇಲೆ ಮುಂದೆ ನಮ್ಮ ತಂದೆಯವರು 1983, 84 ಇರ್ಬೋದು, 84ಕ್ಕೆ ನಮ್ಮ ತಂದೆಯವರು ನನಗೆ ಸಿನಿಮಾ ಥಿಯೇಟ್ರ್ ಜವಾಬ್ದಾರಿ ಕೊಟ್ಟರು.
ಈಗ ನಿಮ್ಮ ಸೋದರಿ ಒಬ್ರು ನಿಮ್ ಕುರಿತು ಮಾತಾಡ್ಯಾರ, ನೋಡ್ಬಿಡ್ರಿ ಅದನ್ನ.
ಶ್ರೀಮತಿ ಅನಿತಾ ಮಲ್ಲಿಕಾರ್ಜುನ ನಿಡೋಣಿ. ಶಾಸಕರ ಬಗ್ಗೆ ಹೇಳ್ಬೇಕಂದ್ರ ಅವ್ರದ್ದು ನಮ್ದು ಒಡನಾಟ ಹೆಂಗಂದ್ರ, ಅತಿ ನಮ್ಮ ಫ್ಯಾಮ್ಲಿ ಒಳಗೆ ಕೂಡಿದ್ದೋರಂದ್ರೆ ನಾವಿಬ್ಬರೇ. ನಮ್ಮ ದೊಡ್ಡಣ್ಣ ಅವರು ಕಲೀಲಕ್ಕ ಸೈನಿಕ್ ಸ್ಕೂಲ್ಗೆ ಹೋದರು. ನಮ್ಮಿಬ್ರು ತಮ್ಮಗಳು ಅವರು ಸೈನಿಕ್ ಸ್ಕೂಲ ಚೆನ್ನನಹಳ್ಳಿ ಕಲ್ತರು. ಅಪ್ಪ ಅವ್ವನ ಜೊತೆ ಇದ್ದೋರಂದ್ರೆ ನಾವಿಬ್ರು. ಜೋಶಿಯರು ಮನ್ಯಾಗಿದ್ದಾಗ ನೋಡಪ್ಪಿ, ಅವರು ನಮ್ಮ ರಾಜಕ್ಕ ಜಯಕ್ಕ ಅಂತಿದ್ರು, ಅಶೋಕ್ ಅಣ್ಣರು ಮೂರು ಮಂದಿ ಒಂದೇ ಕ್ಲಾಸ. ಅವಾಗ ಕ್ಲಾಸಿಗೆ ಇವ ತಪ್ಪಿಸ್ತಿದ್ದ, ಅವ್ರಿಗೆ ಅಂಜಿಸ್ತಿದ್ದ. ಇಷ್ಟು ಮಾತ್ರ ನೆನಪದ ನನಗೆ. ನೀವು ಮನ್ಯಾಗ ಹೋಗಿ ಅಪ್ಪ ಕೇಳಿದ್ರ ಕರೆಕ್ಟ್ ನಾ ಕ್ಲಾಸಿಗೆ ಬಂದಿನ ಅಂತ ಹೇಳಬೇಕು, ಇಲ್ಲ ಅಂದ್ರೆ ನೋಡಿ ನಿಮ್ಮಿಬ್ಬರಿಗೆ ಅಂತ ಅಂಜಿಸ್ತಿದ್ದ. ಅವು ಪಾಪ ಅಂಜಿ ಅಪ್ಪಾಗ ಏನದ, ಇಲ್ಲ ಕಾಕ ಅಶೋಕ್ ಬಂದಿದ್ದ ಅಂತ ಹೇಳ್ತಿದ್ರು. ನಿಮ್ಗೆ ಅಂಜಿಸ್ತಾನ ಹೇಳತ್ ಕೇಳಿದ್ರು ಅವು ಅಂಜಿ ಹೇಳ್ತಿದ್ರು. ಇವೆಲ್ಲ ಕೆಲವೊಂದು ಘಟನೆಗಳು ಅವನು ಭಾಳ ಅದಾವ. ಇವ ಸ್ಕೂಲಿಗೆ ಹೋಲಿ ಬಿಡಲಿ ಭಾಳ ಶಾಣೆ. ಪ್ಯಾಕೇಜ್ ಒಳಗೆ ಅವಾಗ ನಾವು ಸಣ್ಣವರಿದ್ದಾಗ ಒಂದು ಪೆಟ್ಟಿಗೆ ತರ್ಬೇಕಾದ್ರು ಪಿಕ್ಚರ್ ಅವಾಗ ರಿಲೀಸ್ ಆಗನ ಫಸ್ಟ್ ಪೆಟ್ಟಿಗೆ ಅದು ನಮಗೆ ಬರ್ಬೇಕದು ಅಂದ್ ಪೆಟ್ಟಿಗೆ ಬರ್ತಿದ್ವು ಅವಾಗ. ಹುಬ್ಳಿಯಿಂದ ರಾತ್ರಿ 1-2 ಗಂಟೆಗೆ ನಮ್ಗೆ ಉಗುರು ಬಿಸ್ತು ತೊಗೊಂಬರ್ತಿದ್ದ, ಹುಬ್ಳಿ ಬಸ್ಸಿಂದ ಬರ್ತಿದ್ವು. ಆ ಪಿಕ್ಚರ್ ಅಲ್ಲಿ ಹೋಗಿ ಹುಬ್ಳಿಗೆಲ್ಲ ಬುಕ್ ಮಾಡಿಕೊಂಡು, ಅಂದ್ರೆ ನಮ್ಮ ಥಿಯೇಟ್ರಕ್ಕೆ ಪಿಕ್ಚರ್ ಫಸ್ಟ್ ಬರಬೇಕು, ಅದು ಸುತ್ತ ಫೈಟ್ ಮಾಡೋದು. ಆಮೇಲೆ ಬುಕ್ಕಿಂಗ್ ಮಾಡ್ತಿದ್ದ. ಆಮೇಲೆ ನಮಗಂಕರ ಒಂದಿಷ್ಟು ಮಂದಿ ಇದ್ದೇವೆ, ನಮ್ಮ ದೊಡ್ಡಪ್ಪನ ಮಕ್ಕಳು, ನಮ್ಮ ಒಂದು 20 ಮಂದಿ ಯಾವತ್ತೂ ಫ್ಯಾಮ್ಲಿ ಒಳಗೆ ಒಂದೇ ಫ್ಯಾಮ್ಲಿ, ಅವಿಭಕ್ತ ಕುಟುಂಬ ನಮ್ಮದು. ಎಲ್ಲರಿಗೆ ಏನು ಹೇಳವ, ಪಿಕ್ಚರ್ ಬಿಡ್ತೀನಿ, ಆರ ಹೋಗಿ ಮುಂದೆ ಕುಂದಿರ್ಬೇಕು ನೀವು. ಇವೆಲ್ಲ ಬುಕ್ ಆಗ್ಯಾವ. ಬಾಲ್ಕನಿ ಅಂಕರ್ ನಮಗೆ ತೋರ್ಸೇ ಇಲ್ಲ, ಯಾಕಂದ್ರೆ ಅವು ಕಂಡಪಟ್ಟಿ ತುಟ್ಟಿ ಸೀಟ್ಗಳು. ನೀವು ಹೋಗಿ ಮುಂದೆ ಕೂತು ನೋಡ್ರಿ, ಇಲ್ಲಾಂದ್ರೆ 6 ಗಂಟೆಗೆ ಪಿಕ್ಚರ್ಗೆ ಬರ್ರಿ. ಅದು ನಮ್ಮ ದೊಡ್ಡ ಅಣ್ಣಂದು. ನೀವು ಇಲ್ಲ ಅಶೋಕ ಮತ್ತೆ ಹೇಳೋರು, ಅಶೋಕ ನಮ್ಗೆ ಬಿಡಿಸೋ, ನಮ್ಗೆ ಗೆಳತಿಯರು ಬಂದಾರನ್ನ, ಆಯ್ತು ಆಯ್ತು ಬರ್ರಿ ಅಂತ ಹೇಳಿ ಪಿಕ್ಚರ್ಗೆ ಬಿಡಿಸಿದ್ರು. ನೀವು ಏನಪ್ಪ ಕಳ್ಳ ಪೊಲೀಸ್ ಆಡೋದು, ಆಮೇಲೆ ಚಕ್ಕರ ಚಕ್ಕರ ಆಡಿದ್ರೆ ಇಷ್ಟ ಅನ್ನೇ ಆಡ್ಬಿಡ, ಲಾಸ್ಟ್ ತನ ಆಡವ. ಲಾಸ್ಟಿಗೆ ಪಟ್ನೆ ಗೋಳೆ ಮಾಡಿ ತಾ ಸೋಲ್ ಬರೋನೇ ಎಲ್ಲ ಗೋಳೆ ಮಾಡಿ ನೀರು ಚೆಲ್ಲಿ ಹೋಗ್ಬಿಡೋದು. ಆಮೇಲೆ ಇವರೆಲ್ಲರೂ ಜಗಳ ಮಾಡೋರು. ಆ ಜೀವನ ಭಾಳ ಎಂಜಾಯ್ ಮಾಡಿವಿ. ಆಮೇಲೆ 93ದಾಗ ನನ್ನ ದೊಡ್ಡ ಮಗ ಹುಟ್ಟಿದ. ನಮ್ಮ ವಿವೇಕ ಹುಟ್ಟಿದಾಗ ಒಂದು ಇನ್ನೊಂದು ಹೇಳ್ತೀನಪ್ಪಿ, ನಾ ಬಿಜಾಪುರದಾಗ ಹೋಗಿದ್ದೆ, ಅಲ್ಲೇ ನನ್ನ ಪೇನ್ ಸ್ಟಾರ್ಟ್ ಆದವು. ಯಾರೂ ಗಂಡ್ಮಕ್ಳು ಇದ್ದಿದ್ದಿಲ್ಲ. ನಮ್ಮವರು ಹಿಂಗೆ ಅನ್ನಕ್ಕಂದು ಇದು ದವಾಖಾನಿಗೆ ಅಡ್ಮಿಟ್ ಮಾಡಕತ್ತೀವಿ ಅಂತ ಹೇಳಿ ಅಶೋಕ್ ಅಣ್ಣರಿಗೆ ಫೋನ್ ಹಚ್ಚಿದ್ರು. ಅವ ನೋಡಪ್ಪಿ, ರಾತ್ರಿ 8-9 ಗಂಟೆಗೆ ನಮ್ಮ ಅತ್ತಿ, ನಮ್ಮ ಸಂಗು ಸರ್ ಅದಾರಲ್ಲ, ಅವರ ದೊಡ್ಡವ ಕರ್ಕೊಂಡು ಬಿಜಾಪುರಕ್ಕೆ ಬಂದ. ಸಾಸುನು ಬಾರ್ ದವಾಖಾನ್ಯಾಗ ನಾ ಅಡ್ಮಿಟ್ ಇದ್ದೆ. ನನ್ನ ಮರುದಿನ 9-10 ಗಂಟೆಗೆ ಡಿಲೆವರಿ ಟೈಮ್ ಕೊಟ್ಟರು. ಇವ ಒಬ್ಬನೇ ಅವ್ನ ಜೋಡ್ಸೋಕೆ ಮಲ್ಕೊಳಕ್ಕೆ ಬರಲಿಲ್ಲ. ಆ ಹಾಸ್ಪಿಟ್ಲ್ದಾಗ ಸಾಸುನು ಬಾಯಿ ದವಾಖಾನ್ಯಾಗ ಕೆಟ್ಟ ಹುಳ ಕಡಿತಿದ್ವು. ರಾತ್ರಿ ಹೊಚ್ಕೊಳಕ್ಕಿಲ್ಲ, ಏನೂ ಇಲ್ಲ, ಸೀದಾ ಅಲ್ಲಿ ಕಟ್ಟಿ ಮುಂದೆ ಮಲ್ಕೊಂಡ್ಬಿಟ್ಟ. ನಮ್ಮ ಡಿಲೆವರಿ ಮುಂಜಾನೆ ಇತ್ತು. ಆಮೇಲೆ ಡಿಲೆವರಿ ಆದ ಬಳಕ ಮುಂದೆ ನನ್ನ ಮಗನಿಗೆ ಬಿಟ್ಟು ಒಂದು ನಿಮಿಷ ಇರ್ತಿದ್ದಿಲ್ಲಪ್ಪಿ, ಇದ್ದಿದ್ದು ಹೇಳ್ತೀನಿ. ಅಷ್ಟೇ ಪ್ರೀತಿ, ಇಷ್ಟು ಮಂದಿ ಅಷ್ಟೇ ಪ್ರೀತಿ. ಒಟ್ಟು ಅವ ಇವನ್ ಬಿಟ್ಟಿರ್ತಿಲ್ಲ, ಇವ ಅವನ್ ಬಿಟ್ಟಿರ್ತಿಲ್ಲ. ಈ ಸದ್ದಾದರೂ ಇವತ್ತಿಗಾದರೂ ಅಷ್ಟೇ ಪ್ರೀತಿ ಅದ. ಆಮೇಲೆ ಭಾಳ ಹೌಶಿ ಅಪ್ಪಿ. ಹ್ಯಾಂಗೆ ಹೌಶಿ ಅಂದ್ರೆ, ನಮ್ಗೆ ಸೀರೆ ಗೀರಿ ತೊಗೋಬೇಕಂದ್ರೆ ನೀವು ಅಂಗಡಿಗೆ ನಡ್ರಿ, ಎಷ್ಟು ತೊಗೋತಿರಿ ತೋರಿ, ಎಷ್ಟು ಇವತ್ತಿಗೂ ಈ ಸದ್ದಿಗೂ ಹೋದ್ರು ಬಾಪ್ರಿ. ಅಂದ್ರೆ ಒಂದು ಪಿಕ್ಚರ್ಗೆ ಹೋಗೋದು, ಹೋಟೆಲ್ಗೆ ಹೋಗೋದು, ಶಾಪಿಂಗ್ ಮಾಡ್ಸೋದು, ಇಷ್ಟು ಒತ್ತಡದಾಗನು ನಾವು ಒಂದು ಹಿಂಗೆ ಎಲ್ಲರೂ ಹಿಂಗೆ ಬೆಂಗ್ಳೂರ್ಗೆ ಹೋದೇವ್ ತಿಳ್ಕೊ, ಅವೆಲ್ಲ ಬಿಟ್ಟು ಪಿಕ್ಚರ್ಗೆ ಹೋಗಮ್ ನಡ್ರಿ. ಬಟ್ ಈಗ ನಮ್ಮ ಮಕ್ಕಳಿಗೆ, ನಮ್ಮ ಅಣ್ಣನ ಮಕ್ಳು ಇರ್ತಾರ, ನಮ್ಮ ಅಣ್ಣ ಮಕ್ಳು ಇರ್ತಾರ, ಬೆಂಗ್ಳೂರಾಗ 15 ದಿನ ತಿಂಗಳು ಆಗನೇ ಎಲ್ಲರಿಗೆ ಕರೆಸ್ತಾನೆ, ಎಲ್ಲರಿಗೂ ಊಟಕ್ಕೆ ಕರ್ಕೊಂಡು ಹೋಗ್ತಾನೆ, ಎಲ್ಲರಿಗೆ ಪಿಕ್ಚರ್ ಕರ್ಕೊಂಡು ಹೋಗ್ತಾನೆ. ಆ ನಮ್ಮ ಪದ್ಮಪ್ಪ ಅವ್ರ ಮನ್ಯಾಂದ ಒಂದು ರೇಡಿಯೋ ತಂದು ಕಾಮೆಂಟ್ರಿ ಕೇಳ್ತಿದ್ದ. ಒಂದು ರೇಡಿಯೋ ತಗೋ, ಹೋಗಿ ಅಲ್ಲಿ ತೊಗೊಂಬರ್ತೀನಿ ಅಂದ್ರೆ, ಯಪ್ಪ ಇದು ರೇಡಿಯೋ ಚಲೋ ಅದ ಅಂತ ಹೇಳಿ ಆ ರೇಡಿಯೋ ನಾವು ಕಸ್ಕೊಂಡು 1:30ಯಿಂದ 2 ತನಕ ನಾವು ಹಾಡ ಕೇಳೋದು, ಮತ್ತೆ ಕೆಳಗೆ ಟಾಕ್ಸಿನಾಗ ಕೊಟ್ಟು ಬರೋದು. ಆಮೇಲೆ ಎಲ್ಲರೂ ಒಂದು 3-4 ಮಂದಿ ಊರಾಗ ಟಿವಿ ತೊಗೊಂಡು ಬಳಕ ನಾವು ಟಿವಿ ತೊಗೊಂಡ್ವಿ. ಅಂದ್ರೆ ಹಂಗಿತ್ತು ನಮ್ಮ ಮನೆ ಪರಿಸ್ಥಿತಿ ಅವಾಗ. ನಾವು ರಾಮಾಯಣ ಮಹಾಭಾರತ ನೋಡ್ಬೇಕಾದ್ರೆ ಅಲ್ಲಿ ಗೌಡ್ರೋಣಿಗೆ ಹೋಗಿ ನೋಡಿ ಬರ್ತಿದ್ದೇವಪ್ಪಿ. ಭಾಳ ಏನು ಇತ್ತಿದ್ದು, ಸಣ್ಣ ಮನೆ ಇತ್ತು.
ನಾವೊಮ್ಮೆ ಹಿಂಗೆ ಅಶೋಕರ್ ನಾವು ಟಿವಿ ನೋಡ್ಕೋತ ಕೂತಾಗ, ಏನು ನಾವು ಇದೇ ಮನ್ಯಾಗ ಇರೋದಾಯ್ತು, ದೊಡ್ಡ ಮನ್ಯಾಗ ಯಾವಾಗ ಇರೋದು, ಹಂಗೆ ಹಿಂಗೆ ಅನ್ಬೇಡ, ಆ ದೊಡ್ಡ ಮನ್ಯಾಗ ಈ ಸುಖ ಇರಲ್ಲ, ಈ ಸಂತೋಷ ಇರುವುದಿಲ್ಲ ಅಂದ ಮಾತು ನನಗೆ ಯಾವಾಗಲೂ ನೆನಪಾಗ್ತದೆ. ಇದೊಂದು ಇನ್ಸಿಡೆಂಟ್ ಹೇಳ್ತೀನಿ. ಆಮೇಲೆ ಅಪ್ಪ ರೊಕ್ಕದ ವಿಷಯಕ್ಕೆ ಭಾಳ ಸ್ಟ್ರಿಕ್ಟ್ ಅಪ್ಪಿ, ಮತ್ತು ಭಾಳ ಸಂಸ್ಕಾರ ಕೊಟ್ಟು ಹೆಚ್ಚಿಂದ ಹೇಳ್ಬೇಕಂದ್ರೆ ನಮ್ಮ ಮನ್ಯಾಗ ನಮ್ಮ ತಂದೆ ತಾಯಿ ನಮ್ಮ ಐದು ಮಂದಿ ಅಷ್ಟೇ ಅಲ್ಲ, ನಮ್ಮ ಇಡೀ ಬಳಗಕ್ಕೂ ಒಳ್ಳೆ ಸಂಸ್ಕಾರ ಕೊಟ್ಟು ಬಳಸ್ಯಾರ. ಆ ಸಂಸ್ಕಾರ ಈಗ ನಾವು ಇಲ್ಲಿ ಇರ್ಬೇಕಾರ ನಮ್ಮ ಕೈ ಹಿಡ್ದದ. ಆಮೇಲೆ ನಮ್ಮ ಅಪ್ಪರಿಗೆ ಏನು ಆಸೆ ಇತ್ತಂದ್ರೆ ಇಬ್ಬರು ಮಕ್ಕಳು ಡಾಕ್ಟ್ರ್ ಆಗಿ ಬರಬೇಕು, ಇಡೀ ತಾಲೂಕಕ್ಕೆ ಅವ್ರ ಫೇಮಸ್ ಹಾಸ್ಪಿಟ್ಲ್ ತೆಗಿಬೇಕು, ಆ ಮನಗೂಳಿ ಹಾಸ್ಪಿಟ್ಲ್ ಅಂದ್ರೆ ಎಲ್ಲರಿಗೂ ಉಚಿತ ಸೇವೆಯಿಂದ ಭಾರಿ ಫೇಮಸ್ ಆಗ್ಬೇಕಂತ ಆ ಆಸೆ ಇತ್ತು. ಆ ಆಸೆನೂ ಅವ್ರು ನೆರವೇರ್ತು. ಆಮೇಲೆ ದೊಡ್ಡ ಮಗನಿಗೆ ಅವಂದು ಆಸೆ ಇತ್ತು, ಆದ್ರೆ ಅವ ಇಲ್ಲೇ ಲೆಕ್ಚರರ್ ಆಗಿ ಉಳಿದ್ರು. ಅವ್ರ ಕಡೆ ಆಸೆ ಅಶೋಕ್ ಅಣ್ಣಾರಿಗೆ MLA ಮಾಡ್ಬೇಕು ಅನ್ನೋದಿತ್ತು. ಇನ್ನೇನು ಅವ್ರ ಕಣ್ಣು ನೋಡಲಿಲ್ಲ, ಅವ್ರ ಆಶೀರ್ವಾದ ಮ್ಯಾಗಿಂದ ಮಾಡ್ಯಾರ, ಅವ ಆಗ್ಯಾನ. ಆಮೇಲೆ ನಮ್ಮ ಅಪ್ಪನ ಜೊತೆ ಅಂಕರ ಅವಂದು ಹೇಳ್ಬೇಕಂದ್ರೆ ಅಪ್ಪ ಮಗನ ಗುಟ್ಟು ಇವತ್ತಿಗೂ ನಮ್ಮ ನಾಲ್ಕು ಮಂದಿಗೆ ಗೊತ್ತಿಲ್ಲ. ಆ ರೀತಿ ಅವ್ರು ಎಲ್ಲಾನು ಮಾಡ್ಯಾರ. ಹೆಂಗಪ್ಪ ಅಶೋಕ್ ಅತ್ತ ಅಪ್ಪ ಅವನಿಗೆ ಕೇಳೋರು, ಏ ಹಿಂಗೆ ಮಾಡಮ್ಮಪ್ಪ ಅಂತ ಅವ್ರ. ಆಮೇಲೆ ನಮ್ಮ ಮನ್ಯಾಗಪ್ಪ ಇನ್ನೊಂದು ಹೆಣ್ಮಕ್ಳಿಗೆ ಏನು ಕಿವ್ಯಾಗ ಹಾಕ್ತಿದ್ದಿಲ್ಲ. ಅವ ಹೆಂಗಂದ್ರ ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರು ಆ ಡಿಪಾರ್ಟ್ಮೆಂಟ್ನಾಗ ಅಷ್ಟೇ ಎತ್ತಿದ ಕೈ. ಇವತ್ತು MLA ಆಗ್ಬೇಕಾದ್ರೆ ಅವ್ನ ಶಾಣೆತನನೇ ಕಾರಣ, ಆ ಶಾಣೆ. ಮತ್ತು ನಮ್ಮ ಅಪ್ಪನ ಅರ್ಧ ಕೆಲಸ ಅವರೇ ಮಾಡ್ತಿದ್ರು. ಈಗಾದರೂ ಅವ ಹಂಗೆ ಕೆಲಸ ಮಾಡಕತ್ತಾನ. ನನಗೇನಾರ ಹ್ಯಾಂಗವ ಹ್ಯಾಂಗೆ ನಡ್ದದಂದ್ರೆ ಈ ಸದ್ಯ CM post ಕೊಟ್ಟರು ನಿಭಾಯಿಸ್ತೆ ಅಂತ ಒಂದೇ ಮಾತಿನಾಗ ಹೇಳ್ತೀನಿ. ಎಲ್ಲ ಜನರದು ದೇವ್ರದ್ದು ಆಶೀರ್ವಾದ ಆಗಲಿ, ಖಾಯಂ ಈ ಪೀರಿಯಡ್ನಾಗ ಅವ ಉಳೀಲಿ, ಮುಂದೆ ಮಿನಿಸ್ಟ್ರ್ ಆಗಲಿ ನಮ್ಮ ಆಸೆ. ಎಲ್ಲಕ್ಕಿಂತ ಶಾಸಕರಿಗೊಂದು ವೈಯಕ್ತಿಕ ಏನು ಹೇಳ್ತೀನಂದ್ರೆ, ಎಷ್ಟೇ ಅಧಿಕಾರ ಬರಲಿ, ಎಷ್ಟೇ ಶ್ರೀಮಂತಿಕೆ ಬರಲಿ, ನಾವು ಒಟ್ಟು ಚೇಂಜ್ ಆಗಬಾರ್ದು. ನನ್ನ ಅನಿಸಿಕೆ. ಸಂಬಂಧಗಳು ಹ್ಯಾಂಗೆ ಇಟ್ಕೋಬೇಕಂದ್ರೆ ಒಂದು ಫ್ರೆಂಡ್ಶಿಪ್ ತೌಲಾಲಿ, ಒಂದು ಜನರ ಜೊತೆ ಆಗಲಿ, ಒಂದು ಮನ್ಯಾಗ ಸಂಬಂಧಿಕರ ಬಲ್ಲಿ ಆಗಲಿ, ಅಶೋಕ ಹ್ಯಾಂಗಾನ ಮೊದಲು ಹ್ಯಾಂಗಿದ್ದ ಹಾಗೆ ಹಾನತ್ತೆ ಅನ್ಸ್ಕೋಬೇಕು. ಜನ ಹಿಂಗದಲ್ಲ, ಯಾರೂ ಮುಂದೆ ಅನ್ನಲ್ಲ. ಒಂದು ಏನ ತಪ್ಪಾದ್ರೆ ಹಿಂದತ್ತ ತಪ್ಪಾಗುವೆ. ಇದು ದೊಡ್ಡ ಕೆಲಸ ಅದ, ಇದು ಭಾಳ ಮಂದಿ ನಿಭಾಯಿಸೋದು ಸಾಧ್ಯ ಇಲ್ಲಾರ ಕೆಲಸ ಅದ, ನಿಭಾಯಿಸ್ತಾನ. ಏನೇ ಬಂದರೂ ನಮ್ಮತನ ಬಿಟ್ಕೊಳ್ಳ. ನಮ್ಮಪ್ಪ ಭಾಳ ಸರಳ, ಅಪ್ಪನ್ಕಿಂತ ಸರಳ ತೋರಿಸ್ಬೇಕು. ಈಗ ಮಾಡಾಕತ್ತಾನ. ನಂದು ಆಸೆ, ನಾ ತಂಗಿಯಾಗಿ ಅವನಿಗೆ ಹೇಳೋದು ಒಂದೇ, ಒಟ್ಟ ನಮ್ಮದು ಇದು ನಾವು ಒಟ್ಟ ಬಿಡಬಾರ್ದು, ನಮ್ದು ಬಂದ ಮೊದಲಿಂದ ಬಂದು ಇದು ಒಟ್ಟ ನೆನಪು ಹಾರಬಾರ್ದು. ಎಷ್ಟೇ ಅಧಿಕಾರ ಬಂದರೂ ಆ ಅಧಿಕಾರಕ್ಕೆ ನಾವು ಬೆನ್ನು ಹತ್ತಬಾರ್ದು, ಅಧಿಕಾರ ನಮಗೆ ಬೆನ್ನು ಹತ್ತ. ಆ ರೀತಿ ಮಾಡ್ಕೊಂಡು ಹೋಗ್ಲತ್ತ ಹೇಳಿ ನನ್ನ.
ನಮ್ಮ ತಂಗಿ ಹೇಳ್ದಂಗೆ ಭಾಳ ಸತ್ಯ ಹೇಳ, ಭಾಳ ನನಗೆ ಹಿಂದಿನ ಘಟನೆಗಳ ನೆನಪಾತವ. ಇವತ್ತು ನಾನು ನಮ್ಮ ತಂಗಿ ಅಂತ ನಾವಿಬ್ಬರು ನಮ್ಮ ತಂದೆ ತಾಯಿ ಗರಡಿಯಲ್ಲಿ ಬೆಳೆದವ್ರು.
ಹೌದು.
ನಮ್ಮ ಹಿರಿಯ ಸೋದರಾದ ಅರವಿಂದ್ ಮನಗೂಳಿ, ನಾವು 5 ಜನರಾಗ ಅತ್ಯಂತ ಜಾಣ ಯಾರಪ್ಪ ಅಂತಂದ್ರೆ ನಮ್ಮ ಅಣ್ಣ.
ಹ್ಮ್ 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 ದೊಡ್ಡವರು.
ಏನು ಹಾಂ, ದೊಡ್ಡಣ್ಣೆ. ಆಮೇಲೆ ಹಾರ್ಡ್ ವರ್ಕರ್ ಅವ.
ಹಾಂ.
ಅವ ಇವತ್ತು ವಿದ್ಯಾಭ್ಯಾಸದಲ್ಲಿ ಸೈನಿಕ್ ಸ್ಕೂಲ್ ಸ್ಟೂಡೆಂಟ್, ಮುಂದೆ MAದಾಗ 5 ಗೋಲ್ಡ್ ಮೆಡಲಿಸ್ಟ್ ಪಡೆದ. ಆಮೇಲೆ ನಮ್ಮ ಶಾಂತು MD ಆದ, ಮುತ್ತುನು MD ಆದ. ನಮ್ಮ ತಂದೆಯವ್ರದ್ದು ಏನು ಗುರಿ ಇತ್ತಂದ್ರೆ, ನಮ್ದು ಎಷ್ಟೇ ತ್ರಾಸ ಅಡಚಣೆ, ನಮ್ಮ ರಾಜಕೀಯ ಒತ್ತಡ ಇರಲಿ, ನನ್ನ ಮಕ್ಕಳು ಉತ್ತಮ ಶಿಕ್ಷಣವಂತರಾಗಬೇಕು ಅನ್ನೋದು ನಮ್ಮ ತಂದೆಯವ್ರ ಗುರಿ ಇತ್ತು.
ಏನೇ ಆಸ್ತಿ ಮಾಡಿದ್ರು ಶಿಕ್ಷಣ.
ಬರೇ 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 ಅವರು ರಾಜಕೀಯಗೆ, ಆಸ್ತಿಗೆ, ಅಂತಸ್ತಿಗೆ, ತಮ್ಮ ಅಧಿಕಾರಕ್ಕೆ ಅವ್ರು ಬಡದಾಡಲಿಲ್ಲ. ಅದ್ರ ಜೊತೆಗೆ ನನ್ನ ಕುಟುಂಬ ಜನರ ಸೇವೆ ಮಾಡಬೇಕು ಯಾವುದೇ ರೀತಿಯಿಂದ. ಇವತ್ತು ಶಿಕ್ಷಣ ರಂಗದಲ್ಲಿರ್ಬೋದು, ರಾಜಕೀಯ ರಂಗದಲ್ಲಿರ್ಬೋದು, ವೈದ್ಯಕೀಯ ರಂಗದಲ್ಲಿರ್ಬೋದು, ನನ್ನ ಕುಟುಂಬದಿಂದ ಜನರಿಗೆ ಸಹಾಯ ಆಗಲಿ ಅಂತ ಅನ್ನೋದು ಒಂದು ಮುಂದಾಲೋಚನೆ ಇಟ್ಕೊಂಡು ಇವತ್ತು ನಮ್ಮ 5 ಜನ ಮಕ್ಕಳಿಗೆ ಇವತ್ತು ಸಂಸ್ಕಾರ ಕೊಡೋದ್ರ ಜೊತೆಗೆ ಒಂದು ಉತ್ತಮವಾದ ಶಿಕ್ಷಣ ಕೊಟ್ಟಾರ. ಇದು ಯಾಕೆ ಕೊಟ್ರತ್ತಂದ್ರೆ ಇದಕ್ಕೆ ಏನು ಕಾರಣ, ಏನು ಹಿನ್ನೆಲೆಪ್ಪ ಅಂತಂದ್ರೆ, ನಮ್ಮ ತಂದೆಯವ್ರು ಭಾಳ ಕಷ್ಟ ಕಾಲದಾಗ ಬೆಳೆದವ್ರು. ಯಾಕಂತಂದ್ರೆ ಭಾಳ ಅವರು ಶಿಕ್ಷಣದಲ್ಲಿ ಭಾಳ ಶಾಣ್ಯರಿದ್ರೆ ಅವಾಗಿನ ಪರಿಸ್ಥಿತಿಯಾಗ ಅವ್ರು ಕಲೀಲಿಕ್ಕೆ ಶಕ್ತಿ ಇದ್ದಿದ್ದಿಲ್ಲ.
ನನಗಾಗದೆ ನನ್ನ ಮಕ್ಕಳಿಗೆ ಆಗ್ಬಾರ್ದು.
ನನ್ನ ಮಕ್ಕಳಿಗೆ ಆಗಲಿ ಅಂತ ಅನ್ನೋದು ಒಂದು ಮುಂದಾಲೋಚನೆ ಇಟ್ಕೊಂಡು ಇವತ್ತು ನಮ್ಮ 5 ಮಂದಿ ಮಕ್ಕಳಿಗೆ ಇವತ್ತು ಒಳ್ಳೆ ರೀತಿಯಿಂದ ಬೆಳೆಸ್ಯಾರ, ಸಮಾಜದ ಜೀವಿಯಾಗಿ ಬೆಳೆಸ್ಯಾರ. ಮತ್ತು ನಮ್ಮ ತಂದೆಯವ್ರದ್ದು ಇನ್ನೊಂದು ಸ್ವಭಾವ ಏನಪ್ಪ ಇತ್ತಂದ್ರೆ, ಇವತ್ತು ರಾಜಕೀಯ ಮಾಡಬೇಕು ಅನ್ನೋದ್ರ ಜೊತೆಗೆ ಇವತ್ತು ಬಡಬಗ್ರ ಕೆಲಸ ಮಾಡಬೇಕು, ಅಧಿಕಾರ ಅನ್ನೋದು ಮುಖ್ಯ ಅಲ್ಲ, ಅಧಿಕಾರದಾಗ ಇರ್ಲಾರ್ದಾಗೂ ನಾವು ಜನರ ಮಧ್ಯೆ ಇರಬೇಕು. ಯಾವಾಗಲೂ ಜನರಾಗಿ ಇರ್ಬೇಕಾದವ್ರಿಗೆ ಅಧಿಕಾರ ಶಾಶ್ವತ ಅಲ್ಲ. ನಾವು ಇವತ್ತು ನಮ್ಮ ಶಕ್ತಿ ಅನುಸಾರವಾಗಿ ಜನರ ಮಧ್ಯೆ ಇದ್ದು ಜನರಿಗೆ ಸಹಾಯ ಸಹಕಾರ ಮಾಡಬೇಕು ಅನ್ನೋದು ನಮ್ಮ ತಂದೆಯವ್ರದ್ದು ಭಾಳ ಒಳ್ಳೆಯ ಗುಣ ಇತ್ತು. ಭಾಳ ಜಾಣರಿದ್ರು, ಭಾಳ ಸೌಮ್ಯ ಇದ್ದರು, ಆಮೇಲೆ ಭಾಳ ಮಾತಾಡ್ತಿದ್ದಿಲ್ಲ. ಎಷ್ಟೇ ಯಾರೇ ಏನೇ ಮಾತಾಡಿದ್ರು, ಏನೇ ಟೀಕಾ ಮಾಡಿದ್ರು, ಏನೇ ಅವ್ರು ಕೂಡ ಜಗಳಾಡಿದ್ರು, ಅವ್ರು ಎಂದೂ ಉತ್ತರ ಕೊಡಲಿಲ್ಲ. ಇವತ್ತು ಉದಾಹರಣೆ ಹೇಳ್ಬೇಕಂತಂದ್ರೆ, ನಾನೇ ಸಾಕಷ್ಟು ಬಾರಿ ರಾಜಕೀಯ ವಿಷಯದಾಗ ಅವ್ರು ಕೂಡ ಜಗಳ ತೆಗಿತಿದ್ದೆ, ತಕರಾರು ಮಾಡ್ತಿದ್ದೆ. ಸಮಾಧಾನ ಇರ್ಬೇಕಪ್ಪ, ಸಮಾಧಾನ ಇರ್ಬೇಕು, ಸಮಾಧಾನ ಇರ್ರಿ ಅತ್ತೆ ಹೇಳ್ತಿದ್ರು ಹೊರತು ಏನೂ ಮಾತಾಡ್ತಿದ್ದಿಲ್ಲ. ಇವತ್ತು ಬಾಲ್ಯ ಜೀವನದ ಜೊತೆಗೆ ಇವತ್ತು ವ್ಯಾಪಾರ ಉದ್ಯೋಗ ಇರ್ಬೋದು, ಇವತ್ತು ರಾಜಕೀಯ ಇರ್ಬೋದು, ಸಾಮಾಜಿಕ ಸೇವೆ ಇರ್ಬೋದು, ಇವತ್ತು ಎಲ್ಲ ರೀತಿಯಿಂದ ನಾವು ಒಡನಾಡಿಯಾಗಿ ಕೆಲಸ ಮಾಡಿ ಇವತ್ತು ನಾ ಶಾಸಕನಾಗಲು ಕಾರಣೀಕರ್ತ ಯಾರಪ್ಪ ಅಂದ್ರೆ ನಮ್ಮ ತಂದೆ ತಾಯಿಯ ಸ್ಫೂರ್ತಿ, ನಮ್ಮ ಅಣ್ಣತಮ್ಮರ ಸಹಾಯ ಸಹಕಾರ, ಅವರ ಮಾರ್ಗದರ್ಶನ.
ಹ್ಮ್ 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 ಹ್ಮ್.